ಅಯೋಧ್ಯೆಯಲ್ಲಿನ ಶ್ರೀರಾಮ ಮಂದಿರದಲ್ಲಿನ ಮೂರ್ತಿ ಪ್ರತಿಷ್ಠಾಪನೆಯ ಹಿನ್ನೆಲೆಯಲ್ಲಿ ಅಯೋಧ್ಯೆ ರಾಮ ಮಂದಿರದ ಶ್ರೀರಾಮ ಮೂರ್ತಿ ಕೆತ್ತನೆ ಮಾಡಿರುವ ಶಿಲ್ಪಿ ಅರುಣ್ ಯೋಗಿರಾಜ್ ಅವರ ಕುಟುಂಬದವರಿಗೆ ಮತ್ತು ಶ್ರೀರಾಮಲಲ್ಲಾ ಮೂರ್ತಿಗೆ ಶಿಲೆಯನ್ನು ನೀಡಿದ ರಾಮದಾಸ್ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ವಿದ್ಯಾರಣ್ಯಪುರಂನ ಬಳಿ ಇರುವ ಶ್ರೀರಾಮಲಿಂಗೇಶ್ವರ ದೇವಸ್ಥಾನದ ಮುಂಭಾಗದ ಉದ್ಯಾನವನದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಮಾಜಿ ಶಾಸಕ ಎಸ್ಎ ರಾಮದಾಸ್ ಅವರು ಗಣ್ಯರಿಗೆ ಸನ್ಮಾನಿಸಿ ಬಳಿಕ ಅವರು ಮಾತನಾಡಿದರು.
ಅಲ್ಲಿ ರಾಮ ನಡೆದು ಹೋಗಿದ್ದ ನಿಜ, ಆದರೆ ಎಷ್ಟೋ ಸಾವಿರ, 10,000 ವರ್ಷಗಳ ಕಾಲದ ಹಿಂದೆ ಯಾರು ಗೊತ್ತು? ಆದರೆ ಅದೇ ರಾಮ ಇವತ್ತು ಯಾವ ಜಾಗದಲ್ಲಿರುವಂತಹ ಆ ಶಿಲೆಯನ್ನ ತೆಗೆದುಕೋಬೇಕು ಅಂತ ಹೇಳಿದ್ರೆ ಅದು ರಾಮದಾಸಯ್ಯನವರ ಜಾಗದಲ್ಲೇ ಇದೆ. ವಿಸ್ಮಯ ಅನ್ಬೋದಾ? ಏನೂ ತಿಳಿಯದ, ಏನೂ ಗೊತ್ತಿಲ್ಲದ ಒಬ್ಬ ಸಾಮಾನ್ಯ ರೈತ ಆ 2 ಎಕರೆ ಪ್ರದೇಶದಲ್ಲಿ ಕಲ್ಲಿದೆ ಅಂತ ಹೇಳಿ ವ್ಯವಸಾಯ ಮಾಡ್ಲಿಕ್ಕೆ ಆಗಲ್ಲ ಅಂತ ಇರುವಂತ ಒಂದು ಜಾಗದಲ್ಲಿ ಆ ರಾಮ ನನ್ನ ಶಿಲೆ ಅಲ್ಲಿದೆ ಅಂತ ಹೇಳಿ ತೋರಿಸುವ ಮುಖಾಂತರದಲ್ಲಿ ಇವತ್ತು ನಮ್ಮ ಮುಂದೆ ಇರುವಂತಹ ಆ ಬಾಲ ರಾಮ ನಿಜವಾಗ್ಲೂ ಕೂಡ ದೊರೆತಂತಹ ಶಿಲೆ ರಾಮದಾಸಯ್ಯನವರ ಭೂಮಿಯಲ್ಲಿ ಅಂತ ಹೇಳಲಿಕ್ಕೆ ಆನಂದವನ್ನ ಪಡ್ತೇವೆ. ಪುಣ್ಯವಂತ, ಪುಣ್ಯವಂತ, ಪುಣ್ಯವಂತ. ಅಂಥ ಒಬ್ಬ ಪುಣ್ಯವಂತನು ಕೂಡ ನಾವಿಲ್ಲಿ ಸನ್ಮಾನ ಮಾಡುವಂತಹ ಕೆಲಸವನ್ನು ಮಾಡಿದ್ದೇವೆ. ಹೆಚ್ಚು ವಿಚಾರವನ್ನು ಹೇಳಲ್ಲ, ಕಾರಣ ತಾವೆಲ್ಲ ವಿಶ್ವಕ್ಕೆ ಒಬ್ಬ ರಾಮಲಾಲನನ್ನ ಕೆತ್ತಿಕೊಟ್ಟಂತಹ ಮುದ್ದಾದ ಬಾಲರಾಮನನ್ನ ನಾವೆಲ್ಲ ಇವತ್ತು ಟಿವಿಗಳಲ್ಲಿ ನೋಡಿದ್ದೀವಿ. ಆ ಪುಣ್ಯ ನಮ್ಮ ಸ್ನೇಹಿತ, ನಮ್ಮೂರಿನವರು, ನಮ್ಮೂರಿನಲ್ಲಿ ಬೆಳೆದಂತಹ ಒಬ್ಬ ಯುವಕ ಇವತ್ತು ಇಡೀ ವಿಶ್ವ ನೋಡುವಂತ ರೀತಿಯಲ್ಲಿ ರಾಮ್ಲಲ್ಲವನ್ನ, ಬಾಲರಾಮನನ್ನ ಕೆತ್ತಿ ಆನಂದ ಸ್ವರೂಪಿಯಾಗಿ ನಮ್ಮನ್ನೆಲ್ಲ ನೋಡುವಂತ ರೀತಿಯಲ್ಲಿ ಇವತ್ತು ಕೊಟ್ಟಂತಹ ಯೋಗಿರಾಜ್ ಅವರಿಗೆ ಜನ್ಮ ಕೊಟ್ಟಂತಹ ಆ ತಾಯಿ ಇದಾರಲ್ಲ, ಅವ್ರಿಗೆ ಎಷ್ಟು ನಮಸ್ಕಾರ ಮಾಡಿದ್ರು ಕೂಡ ಸಾಲಲ್ಲ. ಆ ಶ್ರೀರಾಮನನ್ನ ಇಡೀ ಜಗತ್ತಿಗೆ ಕೊಡುವಂತಹ ಒಂದು ರಾಮನ ಸಂಕಲ್ಪ ಇತ್ತು ಅಂತ ಕಾಣಿಸುತ್ತೆ. ಅವರ ಗರ್ಭದಲ್ಲಿ ಇಂಥ ಒಬ್ಬ ಯುವಕನನ್ನ ಜನ್ಮ ನೀಡಿದ್ರಲ್ಲ ಅನ್ನುವಂತಹ ಆನಂದ ನಮ್ಮೆಲ್ಲರಿಗೂ ಕೂಡ ಆಗುತ್ತೆ.